ಬಂದ 8 ದಿನ ಆಗಿದೆ ಅಷ್ಟೇ ಅಲ್ಲ ಎಲ್ಲ ವಿಚಾರನೆ ಇದಕ್ಕೆ ಯಾವ ಏನen ಕೇಳಿದ್ರು ಅವೆಲ್ಲ ಕರೆಕ್ಟ್ ಉತ್ತರ ಕೊಟ್ರು ಇಲ್ಲ ಸ್ವಲ್ಪ ಇದು ಅದಾವ ನಾವು ನಿಮ್ಮ ಕರ್ಕೊಂಡು ಹೋಗಬೇಕು ಅಂತ ಅದಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂತಂದ್ರೆ ಆಯ್ತ ಕರ್ಕೊಂಡು ಹೋಗ್ರಿ ಪ್ರಾಬ್ಲಮ್ ಏನಿಲ್ಲ ಏನೋ ತಪ್ಪಾ ಮಾಡಿದಲ್ಲ ಕರ್ಕೊಂಡು ಹೋಗ್ರಿ ಅದ್ರಾಗ ಏನಿಲ್ಲ ಹೋಗಲಿ ಅವರವರಿಗೆ ಈ ಮನೋರಂಜನ ಸ್ನೇಹಿತ ಅಂತ ಹೇಳ್ತಿದ್ರು ಅದರ ಬಗ್ಗೆ ಏನಾದರೂ ನಿಮ್ಮ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ ದಾಗ ಇದ್ದಿದ್ದಿಲ್ಲ ನಾವ ಬಿಐಟಿ ಕಲಿ ಬಿಐಟಿ ಕಾಲೇಜ್ ಅಂದ್ರೆ ರೂಮ್ ಮೇಟ್ ಇದ್ದರು ಅಂದ್ರೆ ಯೂರ್ ಸಿಎಸ್ ಡಿಪಾರ್ಟ್ಮೆಂಟ್ ಇರುವರ ಮೂರು ಜನ ಇದ್ದರು ಇವ ಇನ್ನೊಬ್ಬ ಇನ್ನೊಬ್ಬ ಒಂದು ಫ್ರೆಂಡ್ ಅಂತ ಅಷ್ಟೇ ಮತ್ತೇನಿಲ್ಲ ರೂಮ್ ಮೇಟ್ ಇದ್ದರು ಅಷ್ಟೇ ಆ ಮತ್ತೆ ಏನು ಅದರದ್ದು ಇದ್ರ ರಿಲೇಟೆಡ್ ಅದ ಏನು ಇದನ್ನ ಇಲ್ಲ ಅವಾಗೂ ಹಂಗ ಇದ್ದಿದ್ದಿಲ್ಲ ಅವ ಆ ಮನೋರಂಜನೆ ಈಗ ಯಾಕ ಹಂಗ ಮಾಡ್ಯಾನ ಗೊತ್ತಿಲ್ಲ ಅವ ಅದು ಈ ನಮ್ಮ ತಮ್ಮಂದಂತ ಏನು ಅದರ ಒಳಗೆ ಇನ್ನು ಇಲ್ಲ ಮನೋರಂಜನೆ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದ್ದೀರಾ ಇಲ್ಲ ಇಲ್ಲ

ಒಂದು ಸಂಸತ್ನಲ್ಲಿ ಇಂಥ ಕೆಲಸ ಆಗಿದೆ ಅಂತ ಅವರು ಮಾಡಿದ್ದಾರೆ ಅವ್ರ ಜೊತೆ ಅಲ್ಲಲ್ಲ ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದರಪ್ಪ ನಿಮ್ಮ ಸಹೋದರ ಎಷ್ಟು ಅಲ್ಲಲ್ಲ ಇವ್ರದಲ್ಲ ನಾನು ಹೇಳ್ತಾ ಇರೋದು ಅಂತವ್ರು ಮಾಡಿದಾರಲ್ಲ ಅವ್ರದ್ದು ಇವ್ರದು ಕಾಲ್ ರೇಟ್ ಅದು ನೋಡಿದ್ದಾರೆ ಆದ್ರೆ ನಿಮ್ಮ ತಮ್ಮ ಒಳ್ಳೆಯವರು ಅಂತ ನಮಗಿದೆ ಆದ್ರೆ ನಿಮ್ ಪ್ರಕಾರ ಎಷ್ಟು ಮಟ್ಟಿಗೆ ನಿಮಗ ಇದೆ ಅವನು ಹೇಳಲ್ಲ ಮೇಡಮ್

ಇಲ್ಲ ಸ್ವಲ್ಪ ಅದನ್ನ ನಾವು ಚರ್ಚೆ ಮಾಡಕ್ ಬಂದಿವಂತಂದ್ರೆ ಆಯ್ತು ಅಂತ ಮನೋರಂಜನ್ ಫ್ರೆಂಡ್ ಇದು ಹಿಂಗದಂತೆ ಅನ್ನೋದ್ ಸ್ವಲ್ಪ ಟೂ ಡೇಸ್ ವಿಚಾರ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಮುಂದೆ ಐತೆ ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಇಟ್ಸ್ ಓಕೆ ಹೌದು

ಮೇಟ್ ಅಂತ ಹೇಳಿ ಎನ್ಕ್ವೈರಿ ಬಂದಿದ್ದು ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ ಆಲ್ಮೋಸ್ಟ್ ಅಲ್ಲಿ ಬಿ ಐ ಟಿ ಅವರು ಅದ್ರ ಒಳಗೆ ನನ್ನ ತಮ್ಮನು ಅವ್ ಏನೋ ಬರ್ತಾರ ಅಂತ ಏನೋ ಮೀಡಿಯಾದಾಗ ಬರಾತೈತಿ ಅದು ಎಲ್ಲೂ ಗೊತ್ತಿಲ್ಲ ಯಾರು ಮನೋರಂಜನ್ ಡ್ಯಾಡಿ ನೋಡಿಲ್ಲ ಆಮೇಲೆ ನಿಮ್ಗೂ ಸಿಕ್ಕಿಲ್ಲ ಆ ಸಾಯಿ ಕೃಷ್ಣ ಅಂತ ಹೇಳಿ ಸೊ ನೀವ್ ಅದನ್ನ ತಪ್ಪು ಇದು ಹೇಳಕ್ ಹೋಗ್ಬೇಡ ನನ್ನ ಹೆಸರು ಸ್ಪಂದನಾ ಶೇಖರ್ ನೋಡ್ ಅಂತ